ಓಕೆ, ನಾವು ಎಷ್ಟನೇ ವರ್ಷದ ರಿಪಬ್ಲಿಕ್ ಡೇನ ಆಚರಿಸ್ತಾ ಇದೀವಿ? 74 ಅಲ್ಲ. ಏನ್ ಬ್ರೋ? ನಮ್ಮ ರಾಷ್ಟ್ರೀಯ ತರಕಾರಿ ಯಾವುದು? ಬಾಳೆಹಣ್ಣ ಅಲ್ಲ ಬ್ರೋ.
ಕೋಸು ಕೋಸು.
ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೀತಾರೆ?
ಇದು ಸರ್ ಎಂ ವಿಶ್ವೇಶ್ವರ.
ಹಾ? ಅಲ್ಲ. ನಾಡಗೀತೆ?
ಜಯ ಕರ್ನಾಟಕ ಮಾತೆ ಜಯ.
ಬಂದ್ರೆ ಐರಾವತ ಐರಾವತ ಇದು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಅಲ್ಲ ಬ್ರೋ, ಅಲ್ಲ.
ಪೊಟ್ಯಾಟೊ.
ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಂಡೆಕಾಯಿ, ಹೀರಿಕಾಯಿ.
ಕರ್ನಾಟಕ ಮಾತೆ.
ಒಂದೇ.
ಬ್ರೋ, ಮಕ ಮುಚ್ಕೊಂತೀರಲ್ಲ ಬ್ರೋ, ಬರ್ರಿ ಬ್ರೋ ಈ ಕಡೆ ಮುಂದೆ. ಅಯ್ಯೋ, ನ್ಯಾಷನಲ್ ಅಂತ.
ವಂದೇ ಮಾತರಂ. ಇದು.
ಜೋರಾಗಿ ಹೇಳಿ.
ಟೊಮಾಟೊ.
ಅಲ್ಲ.
ತರಕಾರಿ, ಬದನೆಕಾಯಿ.
ನಮ್ಮ ನ್ಯಾಷನಲ್ ಆಂಥಮ್ ಯಾವುದು?
ಗೊತ್ತಿಲ್ಲ.
ಹಾ?
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ.
ಓಕೆ, ಕನ್ನಡದಲ್ಲಿ ಕೇಳ್ತೀನಿ, ರಾಷ್ಟ್ರಗೀತೆ.
ಗೊತ್ತು, ಅದು ಹೆಂಗ್ ಹೇಳಿ?
ಹೆಂಗ್ ಹೇಳಿ? ಕನ್ನಡದಲ್ಲಿ ಹೇಳಿ.
ಜನಗಣಮನ
ನಾಯಕ ಜಯ ಹೇ. ಓಕೆ, ಯಾರು ಬರ್ದಿದ್ದಾರೆ?
ಅಲ್ಲ ಕೊಡು, ಯಾವಾಗೋ ಮುಗಿಸ್ಕೊಂಡ್ ಬಂದಿರೋದು.
ಅಲ್ಲ, ನಮ್ ರಾಷ್ಟ್ರಗೀತೆ ಯಾರು ಬರ್ದಿದ್ದಾರೆ ಗೊತ್ತಿಲ್ವಾ?
ಬರ್ದಿರೋದ್ ಗೊತ್ತಿಲ್ಲ, ಬಟ್ ಇದೆ ಅನ್ನೋದು ನಂಗೆ ಚೆನ್ನಾಗ್ ಗೊತ್ತು.
ತಗದ್ ಕೊಟ್ಟೆ ಅಂದ್ರೆ ಪಂಗ್ಳಿಸ್ಕೊಂಡ್ಬಿಡ್ಬೇಕು.
ಬರ್ದಿರೋದ್ ಬುಕ್ಸ್ ಇಂದ ನೋಡಿರ್ತೀವಿ ಮತ್ತೆ.
ಯಾರು ಬರ್ದಿದ್ದಾರೆ ಅಂತ ಗೊತ್ತಿಲ್ಲ. ರಾಷ್ಟ್ರಗೀತೆ?
ಜನಗಣಮನ.
ಜನಗಣಮನ. ಓಕೆ, ಅದ್ ಬರ್ದವ್ರು ಯಾರು?
ಬರ್ದವರು ರವೀಂದ್ರನಾಥ್ ಟ್ಯಾಗೂರ್.
ರವೀಂದ್ರನಾಥ್ ಟ್ಯಾಗೋರ್. ಓಕೆ, ನಾಡಗೀತೆ?
ಜೈ ಕರ್ನಾಟಕ ಮಾತೆ.
ಹಾ? ಜೈ ಕರ್ನಾಟಕ ಮಾತೆ. ಓ, ಯಾವ್ದು?
ಕರ್ನಾಟಕದ.
ಅದೇ ಯಾವ್ದು?
ಕರ್ನಾಟಕ ಮಾತೆ.
ರಾಷ್ಟ್ರಗೀತೆ ರೀ. ಜನಗಣಮನ. ಓಕೆ, ಅದ್ ಬರ್ದವ್ರು ಯಾರು?
ರವೀಂದ್ರನಾಥ್ ಟ್ಯಾಗೂರ್.
ಹಾ?
ರವೀಂದ್ರನಾಥ್ ಟ್ಯಾಗೂರ್.
ಒಂದೇ.
ಬ್ರೋ, ಮಕ ಮುಚ್ಕೊಂತೀರಲ್ಲ ಬ್ರೋ, ಬರ್ರಿ ಬ್ರೋ ಈ ಕಡೆ ಮುಂದೆ.
ವಂದೇ ಮಾತರಂ.
National anthem?
ಇದು.
National anthem?
Jana Gana Mana.
Okay, ಅದನ್ನ ಬರ್ದವ್ರು ಯಾರು?
ರವೀಂದ್ರನಾಥ್ ಟ್ಯಾಗೋರ್.
ರವೀಂದ್ರನಾಥ್ ಟ್ಯಾಗೋರ್. ನಾಡಗೀತೆ?
ನಾಡಗೀತೆ ಕುವೆಂಪು ಅವ್ರು ಬರ್ದಾರ.
ಕುವೆಂಪು ಅವ್ರು ಬರ್ದಿರ. ಯಾವ್ದು?
ಜಯ ಕರ್ನಾಟಕ ಮಾತೆ ಜಯ.
ಜನಗಣಮನ.
ಓಕೆ, ಅದ್ ಬರ್ದವ್ರು ಯಾರು?
ರವೀಂದ್ರನಾಥ್ ಟ್ಯಾಗೋರ್.
ಯಾರು ಬರ್ದಿದ್ದಾರೆ? ರಾಷ್ಟ್ರಗೀತೆ ಕುವೆಂಪು ಬರ್ದಿದ್ದಾರಾ? ಓಕೆ, ನಾಡಗೀತೆ ಯಾರು ಬರ್ದಿದ್ದಾರೆ? ರಾಷ್ಟ್ರಗೀತೆ ಕುವೆಂಪು ಅವ್ರು ಬರ್ದ್ರೆ ನಾಡಗೀತೆ ಯಾರು ಬರ್ದಿದ್ದಾರೆ? ನಾಡಗೀತೆ ಯಾವುದು?
ಜನಗಣಮನ.
ಜನಗಣಮನ ಯಾರು ಬರ್ದಿದ್ದಾರೆ? ರವೀಂದ್ರನಾಥ್ ಟ್ಯಾಗೋರ್.
ಜನಗಣಮನ.
ಜನಗಣಮನ ಯಾರು ಬರ್ದಿದ್ದಾರೆ?
ಕುವೆಂಪು. ಇಲ್ಲ, ಗೊತ್ತಿಲ್ಲ ಅಣ್ಣ ನನಗೆ ಅದು.
ಗೊತ್ತಿಲ್ವಾ? ಯಾರು ಬರ್ದಿದ್ದಾರೆ?
ರವೀಂದ್ರನಾಥ್ ಟ್ಯಾಗೂರ್.
ಓಕೆ, ರೈಟ್. ನಾವು ಎಷ್ಟನೇ ವರ್ಷದ ರಿಪಬ್ಲಿಕ್ ಡೇನ ಆಚರಣೆ ಮಾಡ್ತೀವಿ?
78.
ಹಾ?
78.
73.
78. 74 ಅಲ್ಲ.
76ನೇದು.
ಅಲ್ಲ.
1950ರಲ್ಲಿ ಸಂವಿಧಾನ ಜಾರಿಗೆ ಬಂದಿದ್ದು. 50, 2000ವರೆಗೂ 50 ಪ್ಲಸ್ 26, 76ನೇದಲ್ವಾ?
ಅಲ್ಲ ಬ್ರೋ. 2026ಗೆ ಎಷ್ಟಾಗುತ್ತೆ?
26ಗೆ 25th.
ಹಾಂ.
25th Republic Day.
25th ಆಯಿತು, 26th ಎಷ್ಟಾಗುತ್ತೆ?
26th ಆಗುತ್ತೆ.
ಅದೇ ಬ್ರೋ, ಇವಾಗ ಎಷ್ಟನೇದು ಆಚರಣೆ ಮಾಡ್ತೀವಿ ಇವಾಗ ನೆಕ್ಸ್ಟ್ ಜನವರಿ ಇದು ಈ ಮಂತ್ ಎಲ್ಲ?
ಈ ಮಂತಲ್ಲಿ ಬರೋದು ಅದೇ 76ನೇ ಸ್ವಾತಂತ್ರ್ಯ ದಿನಾಚರಣೆ.
ಅಲ್ಲ ಬ್ರೋ, ಒಂದೇ ಇದ್ದೀರಾ, ಒಂದರಲ್ಲೇ ಇದ್ದೀರಾ.
78ನೇ ಪಟ ಮಾಡಿದ್ರೆ.
20 ಮಾಡಿದ್ರೆ 78.
78.
ಹಾ?
76.
76 ಅಲ್ಲ.
78 ಇರ್ಬೇಕು. 7, 77, 77.
ಹಾ?
77.
ಕರೆಕ್ಟಾ?
ಯಾವ ಕರೆಕ್ಟ್? 78, 77 ಸರ್. 77 ಇದು ಮಾಡಿದ್ವಿ.
ಹಾ.
ಅಮೃತ ಮಹೋತ್ಸವ ಯಾವ್ದು? 77, 77.
77.
77.
76, 76.
76 ಹತ್ರ ಇದ್ದೀರಾ.
78, 78.
ದೂರ ಹೋದ್ರಿ.
77.
ಹಾ?
75, 75.
ಅಲ್ಲ.
74.
77th.
76 ಇರ್ಬೋದು.
76.
ಅಲ್ಲ, 77.
7 ಪಕ್ಕಾನಾ?
76, 77 ಇರಬೇಕು.
70?
76, 77 ಇರ್ಬೇಕು.
76, 77.
ಮೇ ಬಿ 77 ಇರ್ಬೋದು.
77. ಹಾ, ಗೊತ್ತಿಲ್ವಾ? Okay, right answer 77. ರಾಷ್ಟ್ರೀಯ ತರಕಾರಿ ಯಾವುದು? ತರಕಾರಿ.
ಗೊತ್ತಿಲ್ಲ.
ಹಾ? ನೋಡಿ, ಗೆಸ್ ಮಾಡಿ, ಈಸಿ ಇದೆ ಇದೆಲ್ಲ ಬ್ರೋ.
ಬಾಳೆಹಣ್ಣು.
ಹಾ?
ಇದೆ ಬ್ರೋ, ಬಾಳೆಹಣ್ಣ ಅಲ್ಲ ಬ್ರೋ.
ಟೊಮೆಟೊ ಹಣ್ಣು.
ಹಾ? ಟೊಮೆಟೊ ಹಣ್ಣ.
ತರಕಾರಿ ಕ್ಯಾರೆಟ್.
ಹಾ?
ಕ್ಯಾರೆಟ್ ಅವನಿಗೆ.
ಕ್ಯಾರೆಟ್. ಕ್ಯಾರೆಟ್ ಅಲ್ಲ ಬ್ರೋ, ಬೇರೆ ತರಕಾರಿ.
ತರಕಾರಿ ಟೊಮೊಟೊ.
ಅಲ್ಲ ಬ್ರೋ, ತರಕಾರಿ ಅಲ್ಲ ಬ್ರೋ. ಅಲ್ಲ ಬ್ರೋ. ಅಲ್ಲ.
ಪೊಟ್ಯಾಟೊ.
ಸೌತೆಕಾಯಿ.
ಸೌತೆಕಾಯಿ.
ಅಲ್ಲ ಬ್ರೋ. ಇದೆ, ಗೂಗಲ್ ಮಾಡ್ರಿ.
ತೆಗೆದು ನೋಡ್ಲಿ.
ಹ್ಞೂ, ನೋಡ್ರಿ, ರಾಷ್ಟ್ರೀಯ ತರಕಾರಿ. ಅಲ್ಲ ಬ್ರೋ. ಇಲ್ಲ, ಕ್ಲೂ ಕೊಡ್ಲಾ? ಓಕೆ, ರೌಂಡ್ ಆಗಿರುತ್ತೆ.
ರಾಷ್ಟ್ರೀಯ ತರಕಾರಿ.
ಹಾ? ಅಲ್ಲ.
ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಂಡೆಕಾಯಿ, ಹೀರಿಕಾಯಿ.
ಮತ್ತೆ ಯಾವ ಇದಾವೆ?
ಅವರೆಕಾಯಿ.
ಹಾ, ಅವರೆಕಾಯಿ. ಮತ್ತೆ?
ಜವಳಿಕಾಯಿ.
ರಾಷ್ಟ್ರೀಯ ತರಕಾರಿ. ಓಕೆ, ಕ್ಲೂ ಕೊಡ್ಲಾ? ರೌಂಡ್ ಆಗಿರುತ್ತೆ, ದೊಡ್ಡದಾಗಿರುತ್ತೆ.
ನುಗ್ಗಿಕಾಯ.
ಹಾ?
ನುಗ್ಗಿಕಾಯಿ.
ನುಗ್ಗೆಕಾಯಿ ಅಲ್ಲ.
ಟೊಮೊಟೊ, ಬೀಟ್ರೂಟ್, ಕ್ಯಾರೆಟ್, ಬೀನ್ಸ್, ಮೂಲಂಗಿ.
ರಾಷ್ಟ್ರೀಯ ವಸ್ತು.
ಮುಳ್ಗಾಯಿ.
ಕ್ಲೂ ಕೊಡ್ಲಾ? ದೊಡ್ಡದಾಗಿರುತ್ತೆ, ರೌಂಡ್ ಆಗಿರುತ್ತೆ.
ಕೋಸು, ಕೋಸು.
ಅಲ್ಲ, ಕೋಸಲ್ಲ. ನೋಡು, ಗೆಸ್ ಮಾಡು. ಹಾ, ಓಕೆ, ಪೂಜೆಗೆ ಯೂಸ್ ಮಾಡ್ತೀವಿ, ಪೂಜೆಗೆ.
ಪೂಜೆಗೆ ಯೂಸ್ ಮಾಡ್ತೀವ? ತೆಂಗಿನಕಾಯ.
ಕುಂಬಳಕಾಯಿ.
ಹಾ? ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೀತಾರೆ?
ಇದು ಸರ್ ಎಂ ವಿಶ್ವೇಶ್ವರ.
ಹಾ? ಅಲ್ಲ, ನನಗೆ ಕೇಳಿಸ್ತಿಲ್ಲ. ಹಾ?
ಗಾಂಧೀಜಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಗಾಂಧೀಜಿ. ಉಕ್ಕಿನ ಮನುಷ್ಯ ಗಾಂಧೀಜಿ ಅಂತ ಕರೀತಾರ?
ಸರ್ದಾರ್ ವಲ್ಲಭಾಯ್ ಪಟೇಲ್.
ನಮ್ಮ ರಾಷ್ಟ್ರೀಯ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು?
ಇಂದಿರಾ ಗಾಂಧಿ.
ಅಲ್ಲ ಬ್ರೋ, PM ಅವರು.
ರಾಷ್ಟ್ರಪತಿ ಅಲ್ಲ?
ಹ್ಮ್.
ದ್ರೌಪದಿ ಮುರ್ಮು.
ಅವರು ಎರಡನೇವರು.
ದ್ರೌಪದಿ ಮುರ್ಮು.
ಹಾ?
ದ್ರೌಪದಿ ಮುರ್ಮು.
ಮೊದಲ ಅವರು ಎರಡನೇವರು, ಮೊದಲನೇ ಅವರು ಗೊತ್ತಿಲ್ವಾ? ನೋಡಿ ಬ್ರೋ, ಯೋಚನೆ ಮಾಡಿ. ಈ ಸ್ವಲ್ಪ ಕ್ಲೂ ಕೊಡ್ಲಾ? 2007ರಲ್ಲಿ ಆಗಿದ್ರು ಇವರು. ಹಾ.
ಆ ವರ್ಷನೇ ಹುಟ್ಟಿರೋದು.
ಹಾ? 2007ರಲ್ಲಿ ಹುಟ್ಟಿರೋದಾ? ಹೌದಾ?
ಮೊದಲ ಸುಚೇತಾ ಕೃಪಲಾನಿ.
ಹಾ? ಅಲ್ಲ ಬ್ರೋ.
ಸರೋಜಿನಿ ನಾಯ್ಡು. ರಾಜಪಾಲ್.
ಮೊದಲ ಮಹಿಳಾ ರಾಷ್ಟ್ರಪತಿ.
ದ್ರೌಪದಿ ಮುರ್ಮು.
ಹಾ?
ದ್ರೌಪದಿ ಮುರ್ಮು. ಈಗ ಅದೇ ಇರೋದು. ಏ, ಪ್ರಧಾನಮಂತ್ರಿ.
ಪ್ರಧಾನಮಂತ್ರಿ. ನಾ ರಾಷ್ಟ್ರಪತಿ.
ಸರೋಜಿನಿ ನಾಯ್ಡು ಅಲ್ವಾ?
ಅಲ್ಲ ಬ್ರೋ.
No, no, no.
ಇವಾಗಿರೋರು current ಅವರಲ್ಲ, ಫಸ್ಟ್ ಆಗಿ ಯಾರಾಗಿದ್ರು? ನೀವ್ ಹೇಳ್ರಿ, ನೀವು ಟಾಪರ್ಸ್.
Pratibha Devi Singh Patil.
ಹಾ?
Pratibha Devi Singh Patil.
Super sir.
ರಾಷ್ಟ್ರಪತಿ, ಪ್ರೆಸಿಡೆಂಟ್ ಅಲ್ಲ?
ಪ್ರೆಸಿಡೆಂಟ್ ಯಾರು? ಹಾ.
ಯಾವ ಇಯರ್ ಅಲ್ಲಿ ಆಗಿದ್ದಂತ ಹೇಳಿ.
ಕ್ಲೂ ಕೊಳ್ಳ, 2007 ಅಲ್ಲಿ ಆಗಿದ್ರು.
ಇಲ್ಲ ಅಣ್ಣ, ಗೊತ್ತಿಲ್ಲ.
ಗೆಸ್ ಮಾಡಿ, 2007 ಅಲ್ಲಿ ಮಹಿಳಾ
ಅಣ್ಣ, ಅವಾಗೇ ನಾನು ಹುಟ್ಟಿರೋದು, ನನಗೆ ಕೇಳಿದ್ರೆ.
2007 ಅಲ್ಲಿ ಹುಟ್ಟಿದ್ದು. ಮಹಿಳಾ ರಾಷ್ಟ್ರಪತಿ ಯಾರು?
ಬಾಳ ಮುಂದಕ್ಕೆ ಹೋಗ್ಬಿಟ್ರಿ.
ಬಹಳ ಮುಂದಕ್ಕೆ ಹೋಗ್ಬಿಟ್ಟ, ಗೊತ್ತಿಲ್ವಾ? ಹಾ, ನಿಜವಾಗ್ಲೂ ಗೊತ್ತು.
ಗೊತ್ತಿಲ್ಲ, ಗೊತ್ತಿಲ್ಲ, ನಿಜ ಕೊಟ್ರು ಗೊತ್ತಿಲ್ಲ.
ಹ್ಞೂ,
Thanks ಅಣ್ಣ, ನಿನ್ನ ಯೂಟ್ಯೂಬ್ ಚಾನಲ್ ಹಿಂಗೆ ಬೆಳಿಲಿ.
Thank you bro. ನಿಮ್ಮ ಆಶೀರ್ವಾದ, ನಿಮ್ ಇದು ಇದ್ರೆ, ವಿಡಿಯೋಸ್ ನೋಡಿದ್ರೆ ನಾನು ಬೆಳಿತೀನಿ.
ಒಂದು ರೋಲ್ ಮಾಡೆಲ್. ಏನಿಲ್ಲ ಬೈ, ಒಳ್ಳೊಳ್ಳೆ ಕಂಟೆಂಟ್ ಆಗುತ್ತೆ ನಮ್ದು. ನಮ್ಮ ಚಾನಲ್ ಹೆಲ್ಪ್ ಮಾಡ್ತಾರೆ.
ಹ್ಞೂ, ಅದೇ. ಬ್ರೋ, ನಿಮ್ ಭಾಷೆ ಒಂಥರ ಡಿಫ್ರೆಂಟ್ ಇದೆ. ಯಾವ ಸೈಡ್?
ನಾನು ಬಿಜಾಪುರದ ಬೈ.
ಬಿಜಾಪುರ.
ಎಲ್ಲ ಬೇರೆ ಡಿಸ್ಟ್ರಿಕ್ಟ್.
ಎಲ್ಲ ಬೇರೆ ಡಿಸ್ಟ್ರಿಕ್ಟ್ನವರು. ಕೊಪ್ಪಳ, ದಾವಣಗೆರೆ. ಅವ್ರೊಬ್ರೇ ದಾವಣಗೆರೆ ಅವರು, ಎಲ್ಲ ಬೇರೆ ಸೈಡ್ನವರು ದಾವಣಗೆರೆ ಅವರು. ಅದಕ್ಕೆ ಒಂದ್ ಸ್ವಲ್ಪ ಡಿಫ್ರೆಂಟ್ ಇದೆ ನಿಮ್ದೆಲ್ಲ ಇದು ಮಾತು, ಲ್ಯಾಂಗ್ವೇಜ್. ಹ್ಞೂ.